ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ. ಇದು ಬಂದ್ಬಿಟ್ಟು ನಾಟಿ ಕೋಳಿ ಅಲ್ಲಣ್ಣ? ನೋಡ್ರಿ ನಾಟಿ ಕೋಳಿ ಗ್ರೇವಿ. ಮನೇಲಿ ಮಾಡ್ರಿ, ಹೊರಗಡೆ ಮಾಡ್ರಿ, ತಲೆ ಕಾಲನ್ನ ವೇಸ್ಟ್ ಮಾಡಬೇಡ್ರಿ. ನಾಟಿ ಕೋಳಿನಾಗ ನಾನು ಹೇಳೋದು, ಫಾರಂ ಕೋಳಿ ಅಲ್ಲ. ನೋಡ್ರಿ ಹಿಂಗಿರ್ಬೇಕು ಕೊಬ್ಬು ಕುರಿನಾಗ, ಗೊತ್ತಾತೈತಣ್ಣ?
ಟೇಸ್ಟ್ ಹೇಳು ಬ್ರೋ ಹಂಗೆ.
ಇಟ್ಟು ತಿಂದ್ರೇನೇನೆ. ಅದರಲ್ಲೂ ರಾಗಿ ಕಣಜ, ಕರ್ನಾಟಕಕ್ಕೆ ರಾಗಿ ಕಣಜ ಯಾವ್ದು ಗೊತ್ತಾ? ಆನೆಕಲ್ಲು. ನಮ್ಮ ಈ ಕಡೆ ನಮ್ಮ ಭಾಷೆನೂ ಆನೆಕಲ್ಲಿನ ಹಿಡಿದು ಕೋಲಾರ ಮುಳಬಾಗ್ಲವರೆಗೂ ನಮ್ಮ ಭಾಷೆ ಒಂದೇ. ನಾನು ಮಾತಾಡ್ತೀನಲ್ಲ ಈ ಸ್ಲ್ಯಾಂಗ್ ಇರ್ತದೆ. ಅದಕ್ಕೆ ಮುದ್ದೆ, ಅದರಲ್ಲೂ ಮುದ್ದೆನಲ್ಲಿ ಈ ನುಚ್ಚಾಕೈತಿ, ಇದ್ರಕ ನುಚ್ಚಾಕ್ ಮಾಡಿರೋದು. ಇದು ಬಂದ್ಬಿಟ್ಟು ನಾಟಿ ಕೋಳಿ ಅಲ್ಲಣ್ಣ? ಬೆಟ್ಟಿಗೆ ಮುಚ್ಕಪ್ಪ. ನೋಡ್ರಿ ನಾಟಿ ಕೋಳಿ ಗ್ರೇವಿ ನೋಡ್ರಿ, ಇಷ್ಟು ಬೆಂದೈತಲ್ಲ, ಪೀಸ್ ಹೊಡಿತೈತೆ ನೋಡ್ರಿ ಇದು. ಅದೇ ನೀವು ಫಾರಂ ಕೋಳಿನಾಗ ಮಾಡಿದ್ರೆ ಹಿಂಗೆ ತಿರುವಷ್ಟೊತ್ತಿಗೆಲ್ಲ ಬಿಟ್ಕೊಳೋದು. ಆಮೇಲೆ ದಯವಿಟ್ಟು ಯಾರೇ ಆಗಲಿ ಮನೆಯಲ್ಲಿ ಮಾಡಲಿ ಇನ್ನೊಂದು ಮಾಡಲಿ, ಮುಚ್ಚಪ್ಪ ಕುಟಿಲ, ಮನೇಲಿ ಮಾಡ್ರಿ ಹೊರಗಡೆ ಮಾಡ್ರಿ, ತಲೆ ಕಾಲನ್ನ ವೇಸ್ಟ್ ಮಾಡಬೇಡ್ರಿ. ನಾಟಿ ಕೋಳಿನಾಗ ನಾನು ಹೇಳೋದು, ಫಾರಂ ಕೋಳಿ ಅಲ್ಲ. ನೋಡ್ರಿ ಹಿಂಗಿರ್ಬೇಕು ಕೊಬ್ಬು ಕುರಿನಾಗ, ಗೊತ್ತಾತೈತಣ್ಣ? ನಮ್ಮ ಕುಟೀಲ್ ತಿಂತಾನೆ ನೋಡ್ರಿ, ತಿನ್ನಮ್ಮ. ಹಾಂ ಕೊಬ್ಬು ನೋಡೋಣ ಪಾಯಸ. ಹೋಗ್ಬೇಕು ನೀವು. ಈ ಒಂದೇ ಒಂಟಿ ನೋಡಿ ಏನಾಗ್ತದೆ. ಏಯ್
ಬಾ ಬ್ರೋ. ಟೇಸ್ಟ್ ಹೇಳು ಬ್ರೋ ಹಂಗೆ.
ಮನೆಗ ಮೇಯಿಸಿದ ಕುರಿ ಅನ್ನೋದು ಏನಕ್ಕಂದ್ರೆ ಅಣ್ಣ, ಮನೆಗೆ ಮೇಯಿಸಿದ ಕುರಿ ಕೋಳಿ ನಮ್ಕ ಒರಿಜಿನಲ್ ಅನ್ನೋದು ಇದು.
ಹೌದಾ? ಹೌದು.
ಆಮೇಲೆ ಮಾಂಸ ನಮ್ಮ ಭಟ್ರು ಹೇಳ್ಬೇಕು, ಇನ್ನೇನ್ ಬಿಟ್ಬಿಡಪ್ಪ. ಮಟನ್, ಇದು ನಾಟಿ ಕೋಳಿ, ಇದು ಕಬಾಬು, ಮುದ್ದೆ, ಅನ್ನ, ರಸಂ, ಪಾಯಸ ಎಲ್ಲ ಐತೆ. ಪಾಯಸ.
<laughs>
ನೀವು ತಂದಿರಲ್ಲ ಅವರು ಕಬಾಬು.